ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾಧ್ಯಕ್ಷ ಜಗದೇವ್ ಸೂರ್ಯವಂಶಿ ಅಂತೇಳಿ. ನಾವಿವತ್ತು ಮನವಿ ಕೊಡುವ ವಿಷಯ, ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಪ್ರತಿಯೊಂದು ರಾಜ್ಯದ 31 ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಡ್ತಾ ಇದ್ದೀವಿ. ಏನಂದರೆ ಕನ್ನಡ ಶಾಲೆ ಉಳಿಬೇಕು, ಪ್ರೌಢಶಾಲೆಗಳು ಕನ್ನಡ ಶಾಲೆಗಳು ಉಳಿಬೇಕು. ಎಲ್ಲ ಬರೀ ಇಂಗ್ಲೀಷ್ಮಯ ಆಗ್ತಾಯಿದೆ. ಆಮೇಲೆ ಕನ್ನಡ ಶಾಲೆ ಒಳಗನೆ ಇಲ್ಲೇ ಒಬ್ಬ ಬಿಜಾಪುರಲ್ಲಿ ಒಂದು ಖಾಸಗಿ ಶಾಲೆ, ಕನ್ನಡ ಶಾಲೆಯ ಆಸ್ತಿ ಒಳಗೆ ಒಂದು ಖಾಸಗಿ ಶಾಲೆ ಕಟ್ಟಿದ್ದಾರೆ. ಇಲ್ಲೇ ಶಾಂತಿನಿಕೇತನ ಕಾಲನಿ ಇದೆ, ಇಲ್ಲೇ ಎಲ್ಲಂದ್ರೆ ಬಾಲ್ಕೋಟ್ ರಸ್ತೆಯಲ್ಲಿ. ನಮಗೆ ವಿಚಿತ್ರ ಆಗ್ತದೆ ಹಿಂಗೆ ಆ ಟೈಪ್ ದೊಡ್ಡ ಬಿಲ್ಡಿಂಗ್ ಇದೆ ಸರ್ಕಾರಿ ಶಾಲೆ. ಆ ಶಾಲೆದ ಅಲ್ಲೇ ಅತಿಕ್ರಮ ಮಾಡ್ಕೊಂಡು ಖಾಸಗಿ ಶಾಲೆ ಕಟ್ಟಿದ್ದಾರೆ, ಶಾಂತಿನಿಕೇತನ ಪ್ರಾಥಮಿಕ ಶಾಲೆ ಅಂತೇಳಿ. ಅದನ್ನು ನಾ ಮುಂದಿನ ದಿನಮಾನದಾಗ ಏನು ಮಾಡ್ತಾರೆ, ಆ ಪ್ರೈವೇಟ್ ಶಾಲೆಯೊಳಗೆ ಆ ಸರ್ಕಾರಿ ಶಾಲೆ ಅದನ್ನು ಕೊಲ್ಯಾಪ್ಸ್ ಮಾಡಿಬಿಡ್ತಾರೆ. ಅದೆಲ್ಲ ಆಸ್ತಿ ಖಾಸಗಿ ಶಾಲೆಯವ್ರಿಗೆ ಮಾಡ್ಕೊಂಡ್ಬಿಡ್ತಾರೆ. ಇದೊಂದು ಹುನ್ನಾರ ನಡೆದಿದೆ, ಇಡೀ ರಾಜ್ಯಾದ್ಯಂತ ನಡೆದಿದೆ,
ಸರ್ ಸರ್ ಅಲ್ಲಿ ಖಾಸಗಿ ಶಾಲೆ ಕಡೆದ ಅನಧಿಕೃತ ಅಲ್ಲ ಅದು?
ಪೂರ ಸಂಪೂರ್ಣ ಅನಧಿಕೃತ ಇದೆ.
ಹಾಂ, ಅನಧಿಕೃತ. ಅರಿವು ಅದ್ರ ಬಗ್ಗೆ ಐತಲ್ಲ, ಯಾರಿಗಾರು DDPI ಅವ್ರಿಗೆ ಮನವಿ ಕೊಟ್ಟಿರ ಹೋರ್.
ಅದನ್ನು ನಾವು ಮೆಕ್ಕಳಿಕೆಯವ್ರಿಗೆ ಕಳಿಸೀವಿ. ಈಗ ಮೊನ್ನೆ ಜಿಲ್ಲಾಧಿಕಾರಿಗಳನ್ನು ನಾವು ಅದನ್ನೇ ನಾವು ಮನವಿ ಕೊಡ್ತಾ ಇದ್ದೀವಿ. ಹಿಂಗೆ ಸರ್ಕಾರಿ ಶಾಲೆಗಳು ಸರ್ಕಾರದ ಆಸ್ತಿ ಕಬಳಿಸುವಂಥ ಪಟ್ಟಭದ್ರ ಹಿತಾಸಕ್ತಿಗಳ ವಿರುದ್ಧ ನಾವು ಸಂಘಟನೆ ಮುಖಾಂತರ ನಿರಂತರ ಹೋರಾಟ ಮಾಡ್ಕೊತ ಬರ್ತಾ ಇದ್ದೀವಿ. ಅಧಿಕಾರಿ ವರ್ಗ ಪ್ರಾಮಾಣಿಕವಾಗಿ ದಕ್ಷತೆ ಮತ್ತು ಪಾರದರ್ಶಕವಾಗಿ ಕೆಲಸ ಮಾಡಿದ್ದೇ ಆದರೆ ನಮ್ಮ ದೇಶದಲ್ಲಿ ಒಂದು ಒಳ್ಳೆಯ ನಾಗರಿಕರಾಗಿ ತಯಾರಾಗ್ತಾರೆ. ಏನಾಯ್ತು, ಬರೀ ಅಧರ್ಮ, ಅಸತ್ಯ, ಸುಳ್ಳಿನ ಆಡಳಿತಗಳು ನಮ್ಮ ದೇಶದ ಪ್ರಾಮಾಣಿಕ ವ್ಯವಸ್ಥೆನ ಹಾಳಾಗಿಸ್ತಾ ಇದ್ದಾರೆ. ಆ ವ್ಯವಸ್ಥೆ ಹೋಗಬೇಕು ಅನ್ನುವಂಥದ್ದು ನಾವು 2-3 ವರ್ಷದಿಂದ ನಿರಂತರ ಪ್ರಯತ್ನ ಮಾಡ್ತಾ ಇದ್ವಿ. ಅದು ಏನೋ ಒಂದು ನಾವೇನು ಬಂದು ಮನೆಗೆ ಕೊಟ್ಟಾಗ ಒಂದು 2 ದಿವಸ ಅಷ್ಟೇ ಅವ್ರ ತಲೆ ಆಗಿರ್ತದೆ, ಹಿಂದಾಡ ಮತ್ತು ಅದೇ ರಾಗ ಅದೇ ಹಾಡ, ಹಿಂಗೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ನಾವು ನಮ್ಮ ಜಿಲ್ಲೆಗೊಬ್ಬರು ಒಳ್ಳೆ ಜಿಲ್ಲಾಧಿಕಾರಿ ಬಂದಿದ್ದಾರೆ, ಒಳ್ಳೆ ಒಳ್ಳೆ ಅಪರ ಜಿಲ್ಲಾಧಿಕಾರಿಗಳಿದ್ದಾರೆ, ಒಳ್ಳೆ ಒಳ್ಳೆ COಗಳು ಒಳ್ಳೆಯ ಇದ್ದಾರೆ, ನಮ್ಮ SP ಸಾಹೇಬರು ಒಳ್ಳೆಯ ಇದ್ದಾರೆ, ಎಲ್ಲರೂ ಒಳ್ಳೆಯ ಆಫೀಸರ್ ಮೇಲಿದ್ದಾರೆ. ಸರ್, ನಿಮ್ಮಿಂದ ನಮ್ಮ ಬಿಜಾಪುರ ಜಿಲ್ಲೆಯೊಳಗೆ ಒಂದು ಮಾದರಿ ಜಿಲ್ಲೆಯನ್ನಾಗಿ ನೀವು ಬದಲು ಮಾಡಲಿಕ್ಕೆ ಅವಕಾಶ ಇದೆ ಸರ್, ಮಾಡಬೇಕು ಅಂತೇಳಿ ನಾವು ಅವ್ರಿಗೆ ವಿನಯದಿಂದ ನಮ್ಮ ಸಂಘಟನೆಯಿಂದ ಹೇಳ್ತಾ ಇದ್ವಿ. ಮತ್ತು ಅವರು ಮಾಡೋಣ್ರಿ ಮಾಡೋಣ್ರಿ ಅಂತ ಹೇಳ್ತಾರೆ. ಆದ್ರೆ ಎಲ್ಲ ಅಧಿಕಾರಿ ವರ್ಗ ಒಂದು ಸ್ವಲ್ಪ ಒಂದು ಪ್ರಾಮಾಣಿಕತೆ ಬಂದ್ರಂದ್ರೆ ಎಲ್ಲರೂ ಬದಲಾಗ್ಬಿಡ್ತಾರೆ.
ಸರ, ಎಷ್ಟು ಸರ ನೀವು ಮನವಿ ಕೊಟ್ಟಿರಲ್ಲ, ಯಾವಾದಾರ ಒಂದರ ಏನಾರ ಈಡೇರಿ ಅದು
ಒಳ್ಳೆಯ ನಾಗರಿಕ. ಹಾಂ, ಅದೇ ಏನಾಗ್ತದೆ, ಬರೀ ಆ ನಮ್ಮ ಮನವಿಗೆ ಅವರು ತೆಳಗಿನ ಅವ್ರ ಮ್ಯಾಲೆ ತೆಳಗೆ ಕಳಿಸ್ತಾರೆ, ಅವ್ರು ಕೊಟ್ಟಿರ್ತಾರೆ, ಮತ್ತು ಅವರು ಅಲ್ಲಿ ಕಳಿಸಿರ್ತಾರೆ, ಆದ್ರೆ ಕಾರ್ಯ ಅಂತೂ ಶೂನ್ಯ ಅವ್ರದ್ದು.
ಹಿಂಬರಿ ಕೊಟ್ಟದಷ್ಟೇ. ಮನವಿ ಕೊಟ್ಟಿದ್ದು ಶೂನ್ಯ.
ಬರೀ ಸಂಬಳಕ್ಕೆ ಬರೀ.
ಇನ್ನೂ ಏನು
ಹಾಂ, ಈಗ 7ನೇ ವೇತನ ಹೆಚ್ಚು ಮಾಡ್ಕೊಂಡ್ರು. ಮತ್ತು ಅವರು ಅವರ ನೌಕರರ ರಾಜ್ಯಾಧ್ಯಕ್ಷರ ಯಾರು ಯಾರು ಅವರು ಷಡಕ್ಷರಿ ಅವ್ರು ಮತ್ತೆ 8ನೇ ವೇತನ ಆಯೋಗ ಬೇಕಂತ ಮತ್ತೆ ಲೆಟರ್ ಕೊಟ್ಟರು. ಮತ್ತೆ ಅವ್ರು ಬರೀ ಪೇಮೆಂಟ್ ಹೆಚ್ಚಿಗೆ ಮಾಡ್ಕೊಳ್ಳೋದು ಕೆಲಸ ಅಷ್ಟೇ, ಆದ್ರೆ ಕೆಲಸ ನಮ್ಗೆ ಪ್ರಾಮಾಣಿಕವಾಗಿ ಕೆಲಸ.
ಸರ್, ಖ್ಯಾತ ಚಲನಚಿತ್ರ ನಟ ಕಮಲ್ ಹಾಸನ್ ವಿರುದ್ಧ ಐತಲ್ಲ ಕರವೇ ನಿಮ್ಮ ಬಣದಲ್ಲಿ ಹೋರಾಟ ಮಾಡಲಿಲ್ಲ ಯಾಕೆ?
ಹಾಂ, ನಾವು ಕನ್ನಡ ನಾವು ಹೋರಾಟ ಮಾಡೀವಲ್ರಿ.
ಇಲ್ಲಿ ಮಾಡಿಲ್ಲ ಬಿಜಾಪುರ.
ಮಾಡೀವ್ರಿ, ಮೊನ್ನೆಲ್ಲ ಹೋರಾಟ ಮಾಡಿ ನಾವು ಮನವಿ ಕೊಟ್ಟೆವು.
ಅದೇ ಸರ, ನೀವು ಹೋರಾಟ ಮಾಡಿ ಮನವಿ ಕೊಟ್ಟಿರಿ,
ಅದಕ್ಕೇನು ಸ್ಪಂದನೆನೇ ಮಾಡಿಲ್ಲಲ್ಲ
ಹಾಂ,
ಅದರ ಬಗ್ಗೆ ಏನಾರ ಸ್ಪಂದನೆ ಮಾಡ್ಯಾರೋ ಏನು ಮಾಡ್ಯಾರೋ?
ಅವರು ಜಿಲ್ಲಾಧಿಕಾರಿಗಳು.
ಅದ್ರ ಬಗ್ಗೆ ನೋಡ್ರಿ, ಅವರು ಕಮ್ಮಿ.
ನಿಮ್ಮ ಬೇಡಿಕೆಗಳು ಈಡೇರ್ಯಾವು
ಈಗ ನಾವು ಕನ್ನಡ ಪರ ಸಂಘಟನೆದವರು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿದ. ನಾವು ಬಿಜಾಪುರ ಜಿಲ್ಲೆ ಉತ್ತರ ಕರ್ನಾಟಕ ಭಾಗದೊಳಗೆ ನಾವು ಬಿಜಾಪುರ ಜಿಲ್ಲೆ ಅಂದ್ರೆ ನಾವು ಹೋರಾಟ ಮಾಡೀವು. ಅವ್ರನ್ನ ನಾವು ಫುಲ್ ಕೇರ್ಲೆಸ್ ಮಾಡಿಬಿಟ್ಟಿವು. ಅವೊಬ್ಬ ನಾಲಾಯಕ ನಟ ಅವರಲ್ಲಿ ಭಾಷಾ ಅವೈಜ್ಞಾನಿಕವಾಗಿ ಮಾತಾಡೋದು, ಯಾಕಡ್ರೆ ಮಾತಾಡೋದು. ನಾವು ಭಾರತ ದೇಶದ ಎಲ್ಲ ಭಾಷೆಯ ಸೋದರನ ಇದ್ದಂಗೆ.
ಸರ್, ನಾ ಅದಕ್ಕೆ ಕೇಳಕತ್ತೀನಿ ಸರ್.
ಹಾಂ ಹಾಂ,
ಈಗ ನೀವು DC ಅವ್ರಿಗೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಈ ಸಲ ಕೊಟ್ಟಿರಲ್ಲ,
ಅವ್ರ ಮುಖಾಂತರ ನಾವು ಮುಖ್ಯಮಂತ್ರಿ ಕೊಟ್ಟೆವು.
ಒಂದರ ಏನಾರ ನಿಮ್ಮ ಮನವಿ ಈಡೇರ್ಯಾವು ಅಂತ ನಾವು ಕೇಳಕತ್ತೀವ್ರಿ.
ಕೊಟ್ಟಾರ ಮುಖ್ಯಮಂತ್ರಿಗೆ ಇವರು ಕಳಿಸಿದ್ದು ನಮಗೆ ಲೆಟರ್ ಕೊಟ್ಟಿರ್ತಾರ. ಅವ್ರು ಅಲ್ಲಿ ಮನೆಗದಂಗೆ ಕೂತ್ ಬಿಟ್ಟಿರ್ತಾರ. ಯಾಕೆ ಮನೆಗದಂಗೆ ಕೂತಿರ್ತಾರ ಅಂದ್ರೆ ಎಲ್ಲ ಅಧರ್ಮದ ಆಡಳಿತ, ಎಲ್ಲ ಸುಳ್ಳಿನ ಆಡಳಿತ, ದೇಶದ ಭ್ರಷ್ಟ ರಾಜಕಾರಣಿಗಳು ಇವ್ರನ್ನೆಲ್ಲರನ್ನು ಭ್ರಷ್ಟನಾಗಿ ಮಾಡಿಬಿಟ್ರ. ಇವ್ರೆಲ್ಲರನ್ನು ಭ್ರಷ್ಟನಾಗಿ ಮಾಡಿಬಿಟ್ರ. ನಾವು ಸಾಕಷ್ಟು ತೆರಿಗೆ ಕಟ್ಟಿ ಕಟ್ಟಿ ಏನು ನಾವು ಸರ್ಕಾರಗಳಿಗೆ ತೆರಿಗೆ ಕಟ್ಲತ್ತೀವಿ ನಮ್ಮ ಮೂಲಭೂತ ಸೌಲಭ್ಯಗಳ ಸಲುವಾಗಿ. ಆ ಸೌಲಭ್ಯಗಳ ಸಲುವಾಗಿ ಸ್ವಲ್ಪ ಅನಾಗರಿಕ ಕೆಲಸ ನಡೆದ್ಬಿಟ್ಟದ. ಅದು ನಮ್ಮ ಮುಂದಿನ ದಿನಮಾನದಾಗ ಎಲೆಕ್ಷನ್ಗೆ ಬಂದರೆ ನಾವು ಪ್ರತಿಯೊಬ್ಬ ನಾಗರಿಕರ ತಕ್ಕ ಪಾಠ ಕಲಿಸಲಾರ್ದೆ ಬಿಡೋದಿಲ್ಲ. ನಾವು ಗ್ರಾಮ ಘಟಕಗಳಿಗೆ ಎಚ್ಚರಿಸ್ತಾ ಇದ್ದೀವಿ.
ಹೆಸರು
ಯಾರ ಏನು ಎಲ್ಲಕ್ಕೂ ನಾವು ಅದಕ್ಕೆ ನಾವು ತಯಾರಾಗಿರ್ತೀವಿ.
ಹೆಸರು
ನನ್ನ ಹೆಸರು ಜಗದೇವ ಸೂರ್ಯವಂಶಿ, ಜಿಲ್ಲಾಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಜಿಲ್ಲಾ ಘಟಕ.
ಸರ್, ನನ್ನ ಹೆಸರು ಮಾಯಾ ಜಾಧವ್ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ. ನಾ ಹೇಳೋದೇನಂದ್ರೆ, ಕನ್ನಡ ಶಾಲೆ ಎಲ್ಲ ಉಳಿಬೇಕ್ರಿ, ಗೌರ್ಮೆಂಟ್ ಶಾಲೆಯಲ್ಲಿ ಎಲ್ಲ ಸೌಲಭ್ಯ ಆಗಬೇಕು. ಬರೀ ಇಂಗ್ಲೀಷ್ ಮೀಡಿಯಮ್ ಶಾಲೆಗಳನ್ನು ಓಪನ್ ಆದ್ರೆ ಬಡವ್ರು ಇದ್ದವ್ರಿಗೆ ಓದ್ಸೋಕೆ ಆಗೋದಿಲ್ಲ. ಸೊ ಬಡವ್ರು ಇದ್ದವರು ಏನು ಮಾಡ್ಬೇಕಂತ ಅವ್ರಿಗೆ ಅವರೇ ತಿಳಿಸ್ಕೊಡ್ಬೇಕು ಸರ್ಕಾರ. ಸರ್ಕಾರಿ ಶಾಲೆಯಲ್ಲಿ ಮತ್ತು ತಮ್ಮದು ಸಂಸ್ಥೆ ಓಪನ್ ಮಾಡ್ಕೊಂಡು ಕೂತ್ರೆ ಆಗೋದಿಲ್ಲ ರೀ ಸರ್ ಮುಂದಿಂದು. ಅಷ್ಟೇ.
ಹೆಸರು ಹೇಳ್ರಿ, ಹೆಸರು ಹೇಳ್ರಿ.
ಮಾಯಾ ಜಾಧವ್ ರೀ.
ನಮ್ಮ ಅದೇ ಒಂದು ಧೈರ್ಯ.
ಅಧಿಕಾರಿಗಳು ಸರ್ ಸ್ಟ್ರಿಕ್ಟ್ ಆಗಿ ಸ್ವಲ್ಪ
ಸರ್ ಅಲ್ಲಿ ಆ ಇದು ಇದೆ. ಆ್ಯಕ್ಚುಲಿ ಸರ್ ಹೆಂಗಂದ್ರೆ ಭಾಳ ಪ್ರಜ್ಞಾವಂತ ಸಾಹೇಬ್ರು ಅದಾರ. ನಮ್ಗೆ ಮತ್ತು ಅವ್ರ ಬಗ್ಗೆ ಭಾಳ ಅಭಿಮಾನ ಐತಿ. ಕೆಳ ಸಮುದಾಯದವ್ರು ಮ್ಯಾಲೆ ಬರಬೇಕು, ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು ಅನ್ನೋಂಥದ್ದು ಭಾಳ ಕನಸು. ಕನಸು ನನಸಾಗ್ಬೇಕಾದ್ರೆ ನಾವು ಎಲ್ಲರೂ ಎಲ್ಲ ಗೌರವಾನ್ವಿತ ಅವರಿಗೆ ಪ್ರತಿ ರವಾನಿಸುವುದು. ಯಾರ್ಯಾರಿಗೆ ಅಂದರೆ ಗೌಡರು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳಿಂದ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾ ಅಧ್ಯಕ್ಷರುಗಳು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿ ಕೊಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಡ್ತಾ ಇದ್ದೀವಿ. ವಿಷಯ ಏನಂದರೆ, ಸರ್ಕಾರಿ ಕನ್ನಡ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳನ್ನು ಉಳಿಸಿ ಬೆಳೆಸಿ ಅಭಿಯಾನ ಮತ್ತು ಹೋರಾಟ, ಮನ್ರೇಗಾ ದುರ್ಬಳಕೆ ಖಂಡಿಸಿ, ಆಮೇಲೆ ಔಷಧ ಮಳಿಗೆಗಳಲ್ಲಿ ಸಂಬಂಧಿಸಿದ ವಿದ್ಯೆಯ ಪ್ರಮಾಣ ಪತ್ರದವರು ಇಲ್ಲದವರು ಅನಧಿಕೃತ ಔಷಧ ಮಾತ್ರೆಗಳನ್ನು ಸಾರ್ವಜನಿಕರಿಗೆ ಕೊಡುವುದನ್ನು ಖಂಡಿಸಿ, ದಿನಸಿ ವಸ್ತುಗಳ ಬೆಲೆ ಏರಿಕೆಗೆ ಅದರ ವಿರುದ್ಧ ಖಂಡಿಸಿ ಮತ್ತು ಕಾವೇರಿ, ತುಂಗಭದ್ರಾ, ಕೃಷ್ಣಾ, ಮಹದಾಯಿ ಮತ್ತು ಭೀಮಾ ನದಿಯ ನೀರು ಕನ್ನಡ ನಾಡಿನ ರೈತರಿಗೆ ಮೀಸಲಿರಿಸುವುದರ ಕುರಿತು ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಎಷ್ಟು ಸ್ವತಂತ್ರ ಸಿಕ್ಕಿ 75 ವರ್ಷ ಆದರೂ ಬರೇ ಬರೇ ನಮಗೆ ಏನಾಗಿದೆ ರೀ, ಬರೇ ಮಹಾರಾಷ್ಟ್ರದವ್ರು ತಗರ್ ತೆಗೆದ್ರು, ಆ ತಗರ್ ತೆಗೆದ್ರು, ಈ ಬರೇ ನಮ್ಮ ನೆನಗುದಿಗೆ ಬಿದ್ದು ಬಿಟ್ಟದ. ಅದಕ್ಕೆ ಶಾಶ್ವತ ಪರಿಹಾರ ಅನ್ನೋದೇ ಇಲ್ಲ.
Audio Jungle.